ಒಮ್ಮೆ ಸ್ವರ್ಣಪುರವೆಂಬ ಶ್ರೀಮಂತ ಪಟ್ಟಣದಲ್ಲಿ ಕುಬೇರನು ತನ್ನ ಧನದ ಅಹಂಕಾರದಲ್ಲಿ ತೇಲುತ್ತಿದ್ದ. ಅವನ ಅರಮನೆ ಚಿನ್ನದ ಗೋಡೆಗಳಿಂದ ಮಿನುಗುತ್ತಿತ್ತು, ಆದರೆ ಹೃದಯದಲ್ಲಿ ಶಾಂತಿ ಇರಲಿಲ್ಲ. ದೀಪಾವಳಿಯ ಹಬ್ಬ ಸಮೀಪಿಸುತ್ತಿತ್ತು. ಎಲ್ಲೆಡೆ ಹೂವು, ದೀಪ, ಸಂತೋಷ. ಆದರೆ ಕುಬೇರನ ಮನಸ್ಸು ಖಾಲಿಯಾಗಿತ್ತು. ಅದೇ ರಾತ್ರಿ ಒಂದು ಬಡವೃದ್ಧೆ ತನ್ನ ಮನೆ ಮುಂದೆ ಒಂದು ಚಿಕ್ಕ ಮಣ್ಣಿನ ದೀಪ ಬೆಳಗಿಸಿ ಹೇಳಿದಳು, ಈ ದೀಪದಲ್ಲಿ ನನ್ನ ಭಕ್ತಿ ಬೆಳಗಲಿ, ನನ್ನ ಮನೆಯಲ್ಲಿ ಲಕ್ಷ್ಮಿಯ ಆಶೀರ್ವಾದ ಬರಲಿ. ಅದನ್ನು ದೂರದಿಂದ ನೋಡಿದ ಮಹಾಲಕ್ಷ್ಮೀ ದೇವಿ ಆ ವೃದ್ಧೆಯ ಮನದ ಪ್ರೀತಿ ನೋಡಿ ಸಂತೋಷಪಟ್ಟಳು. ಅವಳು ಕುಬೇರನ ಅರಮನೆಗೆ ಬಂದು ಕೇಳಿದಳು, ಕುಬೇರ, ನಿನ್ನ ಮನೆ ತುಂಬ ಚಿನ್ನದಿಂದ ಕಂಗೊಳಿಸುತ್ತಿದೆ, ಆದರೆ ನಿನ್ನ ಮನಸ್ಸಿನಲ್ಲಿ ಬೆಳಕು ಎಲ್ಲಿದೆ? ಕುಬೇರನು ನಾಚಿಕೊಂಡು ಕೇಳಿದ, ದೇವಿ, ಆ ಬೆಳಕು ಹೇಗೆ ತರಬೇಕು? ಮಹಾಲಕ್ಷ್ಮಿ ನಗುತ್ತ ಹೇಳಿದಳು, ಬೆಳಕು ಎಂದರೆ ಕೇವಲ ದೀಪವಲ್ಲ, ಅದು ದಯೆ, ಹಂಚಿಕೆ, ಭಕ್ತಿ. ನೀನು ನಿನ್ನ ಸಂಪತ್ತನ್ನು ಹಂಚು, ಅಲ್ಲಿ ನಿಜವಾದ ದೀಪಾವಳಿ ಬೆಳಗುತ್ತದೆ.
ಕುಬೇರನು ತಕ್ಷಣ ಬಡವರ ಮನೆಗೆ ಆಹಾರ, ಬಟ್ಟೆ, ದೀಪ ನೀಡಿದ. ಆ ರಾತ್ರಿ ಅವನ ಮನಸ್ಸು ವರ್ಷಗಳ ಬಳಿಕ ಮೊದಲ ಬಾರಿಗೆ ಶಾಂತವಾಯಿತು. ಆ ಸಮಯದಿಂದ ಪ್ರತಿ ದೀಪಾವಳಿಗೆ ಕುಬೇರನು ಲಕ್ಷ್ಮೀದೇವಿಯ ಜೊತೆ ಭಕ್ತರ ಮನೆಗೆ ಬಂದು ಹೇಳುತ್ತಾನೆ, ದೀಪ ಕೇವಲ ತೈಲದಿಂದ ಬೆಳಗುವುದಿಲ್ಲ, ಅದು ನಿನ್ನ ಹೃದಯದ ದಯೆಯಿಂದ ಬೆಳಗುತ್ತದೆ. ಆ ದಿನದಿಂದ ದೀಪಾವಳಿ ಕೇವಲ ಚಿನ್ನದ ಹಬ್ಬವಲ್ಲ, ಭಕ್ತಿ, ಬೆಳಕು ಮತ್ತು ಹಂಚಿಕೆಯ ಹಬ್ಬವಾ.